ನೀರು
ಹೊರ ಹೋಯಿತು.
ನಿಮ್ಮಿಂದಲೇ?
ನನ್ನ ಕರ್ತವ್ಯ ಅದು.
ಒಬ್ಬ ಪಾಲನಾಕರ್ತ ಇದ್ದಾನೆ, ಶ್ರೀಮನ್ನಾರಾಯಣ ಶ್ರೀಹರಿ.
ಹಾ. ಹ್ಮ್ ಹ್ಮ್
ಅವನಿಗೆ ಪಾಲಿಸುವುದೇ ಕಾರ್ಯ.
ಹ್ಮ್
ಈಗ ನೀವು ಹಾಗೆ ಶಂಖ ಚಕ್ರ ಇಲ್ಲದೇ ಇದ್ದರೂ ಶ್ರೀಹರಿಯೋಪಾದಿಯಲ್ಲಿ ಬಂದು ನನ್ನನ್ನು ಪಾಲಿಸಿದವರು ತಾವು.
ಹ್ಮ್ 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 ಹಾ.
ಏನು ಹೇಳಬೇಕಿತ್ತು?
ಅಲ್ಲ, ನನ್ಗೆ ಗೊತ್ತಾಯ್ತು, ನೀ ಹೇಳಬೇಕಿತ್ತು, ಹೇಳೋ ಬೇಡವಂತ ತಡವರಿಸ್ತಾ ಇದ್ದೀಯ.
ಹೌದು, ನಿಮ್ಮ ಮುಖ ನೋಡ ನನಗೆ ಹೇಳಲಿಕ್ಕೆ ಧೈರ್ಯ ಬರುವುದಿಲ್ಲ. ನೀವು ಮಾತು ಕೇಳಿ, ನಾನು ಈ ಕಡೆ ನೋಡಿ ಹೇಳ್ತೇನೆ.
ಹಾ. ಆಯ್ತು ಆಯ್ತು.
ನನ್ನನ್ನು ತಪ್ಪು ತಿಳ್ಕೊಳ್ಬೇಡಿ.
ಹಾ. ಹಾ.
ನಿಮ್ಮ ತಂದೆಯ ಸೊಸೆಯಾಗಿ ಸ್ವೀಕರಿಸ್ತೀರಾ?
ಅಮ್ಮ ಅಮ್ಮ.
ಏನೋ ರೇ ಅಮೃತ ವಚನ ತತ್ತೋಂ ತದಿಗು ತಕ ತೈಯ ತೈಯ ದಿನ ತತ್ತೋಂ ತದಿಗು ತಾದೆ ತಾಗಿಣ ತಗ ತರಿಗಿಣ ತತ್ತೋಂ ತದಿಗು ತಕ ತೈಯ ತೈಯ ದಿನ.
ಆಹಾ
ಏನೋ ರೇ ಅಮೃತ ವಚನ,
ಆಹಾ.
ಏನೋ ರೇ ಅಮೃತ ವಚನ,
ಇನ್ನಿ ಭುವಿಯೇ,
ಸ್ವರ್ಗವಾದೆಂಬೆ ಈ ಸುದಿನ,
ಇನ್ನಿ ಭುವಿಯೇ.
ಸ್ವರ್ಗವಾದೆಂಬೆ ಈ ಸುದಿನ.
ನಾನು ಒಂದು ಕೇಳಲಿಕ್ಕೆ ಮರ್ತು ಬಿಟ್ಟೆ.
ಹಾ.
ನೀವು ಎಷ್ಟು ಜನ ಮಕ್ಕಳು?
ನಾನೊಬ್ಬನೇ.
ಹಾಗಿದ್ರೆ ಹೇಳಿ ಸರಿ ಆಯ್ತು. ನಾನು
ನಾ ಕೇಳುವುದಲ್ಲ, ನಿಜವಾಗಿ ನೀನಾಡಿದ ಮಾತು ಅಮೃತ ವಚನ.
ಏನು? ಹಾ, ಹೌದಾ?
ನನಗೆ ಹಾಗೆ ಪರಿಣಮಿಸಿತು.
ಹಾ,
ಯಾಕೆ ಹೇಳು?
ಯಾಕೋ?
ನನಗೆ ತಂದೆ ತಾಯಿ ಇಲ್ಲ, ಬಂಧು ಬಳಗ ಇಲ್ಲ, ಅಣ್ಣ ತಮ್ಮಂದಿರಿಲ್ಲ.
ಹಾ ಹಾ ಹಾ
ಯಾವುದೇ ವ್ಯಕ್ತಿಗಾಗಲಿ ಉಣ್ಣುವುದಕ್ಕೆ ಎಷ್ಟೇ ಇರಲಿ, ಉಡುವುದಕ್ಕೆ ಎಷ್ಟೇ ಇರಲಿ, ಬೇಕಷ್ಟು ಆಭರಣ ಇರಲಿ, ತನ್ನ ಹೃದಯವನ್ನ ಹಂಚಿಕೊಳ್ಳುವುದಕ್ಕೆ ಒಂದು ಹೆಣ್ಣು ಬೇಕು.
ಹಾ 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 ಹ್ಮ್ ಹಾ. ಅಲ್ಲ, ಗಂಡಿಗೆ ಹೆಣ್ಣು ಬೇಕು, ಹೆಣ್ಣಿಗೆ ಗಂಡು ಬೇಕು.
ಹೌದು, ಗಂಡು ಬೇಕು.
ನಿಮಗೆ ಈಗ ತಂದೆ ತಾಯಿ ಯಾರೂ ಇಲ್ವೋ, ಬಂಧು ಬಳಗ ಯಾವುದೂ ಇಲ್ವೋ?
ಇಲ್ಲ.
ನನ್ನ ಅವಸ್ಥೆಯೂ ಅದೇ.
ಓ, ಹಾಗಾದ್ರೆ ಈ ಮಾತನ್ನು ಕೇಳಿ ನಾನು ಭೂಮಿ ಮೇಲಿದ್ದೇನೋ ಸ್ವರ್ಗದಲ್ಲಿದ್ದೇನೋ ಅರ್ಥವಾಗ್ತಾ ಇಲ್ಲ.
ಹಾ, ನಾವು ಭೂಮಿಯನ್ನೇ ಸ್ವರ್ಗವಾಗಿಸುವ.
ಅಲ್ಲ, ಸರಿ ಅದು.
ಹಾ ಹ್ಮ್
ಯಾಕೆ ಹೇಳು? ಸ್ವರ್ಗವನ್ನು ಕಂಡವರು ಯಾರು?
ಹ್ಮ್ ಹ್ಮ್ ಹಾ
ಹೋಗಿ ಬಂದವರು ಯಾರು? ಅಲ್ಲಿಯ ವರದಿ ತಂದವರು ಯಾರು?
ಹಾ,
ಅತಿಯಾದ ಸಂತೋಷವೇ ಸ್ವರ್ಗ ಅಲ್ವಾ?
ಹೌದು.
ಈಗ ನೀನು ಕೇಳಿದ್ ಮಾತ್ರ ಆಗುದಿಲ್ಲ. ನಮ್ಮಪ್ಪನ ಸೊಸೆಯಾಗ್ತೇನೆ ಎಂದೆ, ಅಪ್ಪನೇ ಇಲ್ಲ ಅಂತ ಹೇಳಿದ್ನಲ್ಲ ನಾನು.
ಅಲ್ಲ, ಅಪ್ಪ ಕಾಣ್ಲಿಕ್ಕಿಲ್ಲದೆ ಇರಬಹುದು, ನಿಮ್ಮ ಹೃದಯದೊಳಗೂ ಅಪ್ಪ ಇಲ್ವಾ?
ಹಾ, ಅದಿದ್ದಾನೆ.
ಹಾ,
ಅದಕ್ಕಿಂತ ಹೀಗೆ ಮಾಡುವಳು ಅದಳೆ, ನಿನ್ನ ಅಪ್ಪನಿಗೆ ನಾ ಅಳಿಯಾಗಿದ್ರೇನು?
ಹೇಗೆ? ತೊಂದರೆ ಇಲ್ಲ, ನನಗೂ ಅಪ್ಪ ಇಲ್ಲ.
ಇಬ್ಬರ ಅವಸ್ಥೆ ಒಂದೇ.
ಹೌದು.
ಹಾಗಾದ್ರೆ ನಿನಗೆ ನಾನು, ನನಗೆ ನೀನು.
ದಯ್ಯ ದಾದ ದಯ್ಯ ದಾದ ದಯ್ಯ ದಾದ ಆ ಸುಚರಿತನು ಕಾಣುತ್ತೆಲ್ಲವಾ ದೋಷವನ್ನೇ ಪ್ರಕಟಿಸುತ್ತ ಸಖನನು ಬೆಂಬಲಿಸಲಾಗ.
ನಕ್ಷತ್ರ ರಾಯರಿಗೆ.